ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ಸರ್ ನಮಸ್ತೆ ಸರ್, ಹೇಳಿ.
ಸರ್, ನಮಗೊಂದು Maruti Suzuki Alto LXI car ಗಾಡಿ ಕಳ್ಸಿಕೊಟ್ಟಿದ್ರಲ್ಲ, ರೆಡ್ ಕಲರು.
ಹೌದೌದು.
ಏನೈತ್ರಿ ಸರ್ ಮಾಡಲು?
ಅದು 2010 ಲಾಸ್ಟ್ ಇದು.
2010 ಮಾಡಲ್ ಲಾಸ್ಟ್ ಐತ್ರಿ ಎಂಡು?
ಹೌದೌದೌದು.
ಓಕೆ, ಓನರ್ ಎಷ್ಟಿಗಿದ್ರೆ ಗಾಡಿಗೆ?
Single owner, single.
First ಓನರ್ದಾಗೆ ಐತ್ರಿ, ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಸೆಕೆಂಡ್, ಹೌದು ಹೌದು ಹೌದು.
ರನ್ನಿಂಗ್ಲಿ ಎಷ್ಟಾಗೈತ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗ್ ಬರೀ 35,000, 36,000 ಓಡಿದೆ ಅಷ್ಟೇ.
35,000 ಅಷ್ಟೇ ಹೊಡೈತ್ರಿ ಕಿಲೋಮೀಟ್ರು?
ಹೌದು ಸರ್, ಹೌದು ಹೌದು, ಜೆನ್ಯೂನ್.
ಇದು genuine running, showroom record ಐತೆ?
ಜೆನ್ಯೂನ್, ಶೋರೂಮ್ ರೆಕಾರ್ಡ್ ಐತೆ, ಹೌದು ಹೌದು ಹೌದು.
ಓಕೆ, ಇನ್ನು ಟೈರ್ ಕಂಡೀಷನ್ ತಲೆ ಯಾವ ಥರ ಇಟ್ಟಿದ್ರೆ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರು?
ನಾಲ್ಕು ನಾಲ್ಕು brand new tyres.
Okay, stepney ಕೂಡ ಇದೆಯಾ?
ಹೌದು, ಬ್ರ್ಯಾಂಡ್ ನ್ಯೂ ಟೈರ್ಸ್, ಸ್ಟೆಪ್ನಿ ಕೂಡ ಉಂಟು, ಹೌದು.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪಲ್ಲ ಯಾವ ಥರ ಐತ್ರಿ ಸರ್?
ಒಳ್ಳೆ ಉಂಟು ಸರ್, ಒರಿಜಿನಲ್ ಉಂಟು, ಏನೂ ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಸ್. ಒಳ್ಳೆ ಉಂಟು ಗಾಡಿ.
ಓಕೆ, ಇಂಜನ್ ಬಂದುಬಿಟ್ಟು ಸರ್ ಸಿವಿಲ್ ಇಂಜನ್ ಐತ್ರೋ ಏನು ಕೆಲಸ ಆಗೈತ್ರಿ ಆಲ್ರೆಡಿ?
ಸೀಲ್ಡ್ ಹೌದು, ಅದು 35,000 ಓಡಿದೆ, ಏನು ವರ್ಕ್ ಆಗಲಿಲ್ಲ, ಒಳ್ಳೆ ಗಾಡಿ.
ಓಕೆ, ಅಂದರೆ ರೋಡ್ ಹಂಪ್ಗೆ ಏನಾದರೂ ಇರುತ್ತಲ್ಲ, ಸ್ವಲ್ಪ ಚಂಬೂರು ಒಡೆದು ಹೋಗಿ ಈ ಥರ ಇಂಜನ್ ಕೆಲಸ ಬಂದು ಆಗಿರ್ತಲ್ಲ, ಅದಕ್ಕೋಸ್ಕರ.
ಇಲ್ಲ ಇಲ್ಲ, ಏನು ಏನಿಲ್ಲ. ಏನು ಏನಿಲ್ಲ ಸರ್, ಏನಿಲ್ಲ.
ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
FC ನವಂಬರ್ವರೆಗೆ ಉಂಟು.
ಹಾಂ, ಓಕೆ.
ಇನ್ಶೂರೆನ್ಸ್ ಫ್ರೆಶ್ ಕಟ್ಟಿ ಕೊಡ್ತೇವೆ.
ಇವಾಗ ಲ್ಯಾಪ್ಸ್ ಆಗೈತೆ ರೀ, ಫ್ರೆಶ್ ಕಟ್ ಕೊಡ್ತೀರಾ?
ಹೌದು ಹೌದು ಹೌದು, ಫ್ರೆಶ್ ಕಟ್ಟಿ ಕೊಡ್ತೇವೆ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಐತ್ರಿ?
ಏನು ಏನಿಲ್ಲ ಸರ್, ಕ್ಲೀನ್ ಉಂಟು.
ಪೂರ್ತಿ ನಿಮ್ಮ ಕೈಯಲ್ಲಿ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು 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 ಹೌದು.
ಏನು ಬರ್ತೈತ್ರಿ ಸರ್ ನಿಮ್ಮ ಕೈಯಲ್ಲಿ ಮೈಲೇಜು?
ಮೈಲೇಜ್ 20ರ ಮೇಲೆ ಬರ್ತದೆ ಸರ್ ಅದು.
20ರ ಮೇಲೆ ಬರ್ತೈತ್ರಿ?
ಹೌದು ಹೌದು ಹೌದು.
ಓಕೆ, ಇನ್ನು ಒಳಗಡೆ ಗಾಡಿ ಒಳಗಡೆ ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಫೀಚರ್ಸು ಏನೇನು ಐತ್ರಿ?
AC power steering ಮಾತ್ರ ಬರ್ತದೆ ಅದರಲ್ಲಿ, ಕಂಪನಿ ಫಿಟೆಡ್.
ಹೌದಾ?
ಹೌದು, LXI.
Okay, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟೆಡ್ ಅಂದರೆ ಪವರ್ ವಿಂಡೋ ಈ ಥರ ಏನೂ ಮಾಡಿಲ್ವಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಒಳ್ಳೆ ಒರಿಜಿನಲ್, ಏನು ಕಂಪನಿಯಿಂದ ಹೇಗೆ ಬಂದಿದೆ ಹಾಗೆ ಉಂಟು, as it is.
Okay sir, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
ಅದು 2,10,000 ಹೇಳ್ತೇವೆ ಸರ್ ನಾವು.
ಓಕೆ, 2,10,000 ಹೇಳ್ತಾ ಇದ್ದೀರಾ?
ಹೌದು.
ಇದು ಗಾಡಿ ತೊಗೊಂಡ್ರೆ ₹1 ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ ಸರ್, ಆರಾಮಾಗಿ ಅವರು ಓಡಿಸ್ಕೋಬೋದಾ?
ಏನು ಏನಿಲ್ಲ, ಅವರೇ ಓಡಿಸ್ಬೋದು. ನಾವು ಇನ್ಶೂರೆನ್ಸ್ ಕೂಡ ಮಾಡಿ ಕೊಡ್ತೇವಲ್ಲ.
ಹ್ಞೂ, ಮಾಡಲ್ ಬಂದ್ಬಿಟ್ಟು 2010 ಮಾಡಲ್, ತಾವು ಫಸ್ಟ್ ಓನರು, ಗಾಡಿ ತೊಗೊಳ್ಳೋ ಸೆಕೆಂಡ್ ಓನರ್ ಆಗ್ತಾರೆ.
ಹೌದು ಹೌದು ಹೌದು.
ಇನ್ಶೂರೆನ್ಸ್ ಕೂಡ ಲ್ಯಾಪ್ಸ್ ಆಗೈತೆ, ನೀವು ಕಟ್ಕೊಡ್ತೀನಿ ಅಂತ ಹೇಳ್ತಿದ್ರೆ 2,10,000 ಇದೇನು ಫೈನಲ್ ರೇಟ್ ಆಗುತ್ತೋ, ಇದರಲ್ಲಿ ಕೂಡ ಕಡಿಮೆ ಕೊಡೋ ಪ್ರಯತ್ನ ಮಾಡ್ತೀನಿ ನೆಗೆಶ್ವಲ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ಅದೇ ನಿಮ್ಮ ಕಡೆಯಿಂದ ಬಂದರೆ ಒಂದು ಫೈನಲ್ ಟು ಫೈನಲ್ 2 ಲ್ಯಾಕ್ಸಿಗೆ ಇನ್ಶೂರೆನ್ಸ್ ಕಟ್ಟಿ ಕೊಡ್ತೇವೆ.
2 ಲಕ್ಷಕ್ಕೆ?
ಹೌದು.
ಓಕೆ, ಹತ್ತಿರ ಬಂದರೆ ಏನು ಕಡಿಮೆ ಆಗುತ್ತಾ?
ಅದು ಫೈನಲ್ ಅದು. ಇಲ್ಲ, ಅದು ಫೈನಲ್ ಸರ್.
ಫೈನಲ್ ರೇಟೇ ಮಾಡಿಕೊಡ್ತೀರಾ?
ಹೌದು ಹೌದು.
ನೋಡಿ ಸರ್, ಫೈನಲ್ ಅಂತ ಕೊಡಬೇಡಿ. ನಮ್ಮ ಕಡೆಯಿಂದ ಬಂದರೆ ದೂರಿಂದ ಬರ್ತಾ ಇರ್ತಾರಲ್ಲ, ಅವ್ರಿಗೆ ಒಂದು 3-4 ಸಾವಿರ ಇನ್ನೂ ಸ್ವಲ್ಪ ಇದು ಡಿಸ್ಕೌಂಟ್ ಮಾಡಿಕೊಡೋ ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ.
ಸರಿ ಸರ್, ನೋಡುವ. ಸರಿ ಸರಿ ಆಯಿತು.
ಓಕೆ, ಗಾಡಿ ಇರೋಂಥ ಲೊಕೇಶನ್ ರೀ?
Okay, Mangaluru beach road sir.
Mangaluru beach ರೋಡಾ?
ಹೌದು ಹೌದು ಹೌದು.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಐತ್ರಿ?
ಓಕೆ. ಹಾಂ, ಇದೇ ನಂಬರ್, ಇದೇ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿರಿ, ಬಂದವರಿಗೆ ನೋಡ್ಕೊಡೋ ಪ್ರಯತ್ನ ಮಾಡಿ sir.
ಓಕೆ. ಸರಿ ಸರಿ.
Thank you.
Okay sir, okay okay, thank you.